ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ದುರುಪಯೋಗ ಮತ್ತು ಅಕ್ರಮ ಸಾಗಣೆ ವಿರುದ್ಧ ದಿನಾಚರಣೆಯ ಅಂಗವಾಗಿ ಗುರುವಾರ ನಂದಿಕೂರಿನ ಆಯುಷ್ ಎನ್ವಿರೋಟಿಕ್ ಘಟಕದಲ್ಲಿ ಉಡುಪಿ ಜಿಲ್ಲಾ ಪೊಲೀಸರು ವಿವಿಧ ಠಾಣೆಗಳಿಂದ ವಶಪಡಿಸಿಕೊಂಡ ಮಾದಕ ವಸ್ತುಗಳನ್ನು ಆಯುಷ್ ಘಟಕದಲ್ಲಿ ಬೆಂಕಿಗೆ ಹಾಕಿ ಭಸ್ಮ ಮಾಡಿದರು. ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಮಾತನಾಡಿ, ಉಡುಪಿ ಜಿಲ್ಲೆಯಲ್ಲಿ ಪೊಲೀಸರು ವಶಪಡಿಸಿಕೊಂಡ ಮಾದಕ ವಸ್ತುಗಳನ್ನು ನಾವು ನಾಶ ಮಾಡುತ್ತಿದ್ದೇವೆ. 2015ರಿಂದ 2023ರ ತನಕ 6 ಪ್ರಕರಣಗಳ ಡ್ರಗ್ಸ್ ನಾಶ ಮಾಡಲಾಗುತ್ತಿದೆ. ಈಗಾಗಲೇ ಫೆಬ್ರವರಿ 14ರಂದು ನಾಶಪಡಿಸಲಾಗಿದೆ ಎಂದರು. 3,80,000 ರೂಪಾಯಿ ಅಂದಾಜು ಮೌಲ್ಯದ ಗಾಂಜಾ, ಅಫೀಮು ಮತ್ತು ಎಂಡಿಎಂಎ ನಾಶ ಮಾಡಲಾಗಿದೆ. ನ್ಯಾಯಾಲಯದ ಆದೇಶಾನುಸಾರ ಮಾದಕ ದ್ರವ್ಯವನ್ನು ಡಿಸ್ಪೋಸ್ ಮಾಡುತ್ತಿದೆ ಎಂದರು.
2015ರಿಂದ ಹಿಡಿದು 2024 ತನಕ, 23 ತನಕ ಇರುವಂತಹ 6 ಪ್ರಕರಣಗಳಲ್ಲಿ ಸೀಸ್ ಆಗಿರುವಂಥ ಡ್ರಗ್ಸನ್ನು ಇವತ್ತು ನಾವು ಡಿಸ್ಪೋಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಂಚೆ ಫೆಬ್ರವರಿ 14ಗೆ ಆಲ್ರೆಡಿ ಒಂದು ರೌಂಡ್ ನಾವು ಡಿಸ್ಪೋಸ್ ಮಾಡಿದ್ದೀವಿ. ಇವತ್ತು ಡಿಸ್ಪೋಸ್ ಮಾಡುವಂಥ ಡ್ರಗ್ಸ್ ಸುಮಾರು 3,80,000 ಮೌಲ್ಯ ಬರುವಂತಹ ಗಾಂಜಾ, ಅಫೀಮ್ ಹಾಗೂ MDMA 3 ಕ್ಯಾಟಗರಿಯಲ್ಲಿ ಇರುವಂಥ ಡ್ರಗ್ಸ್ ಇವತ್ತು ನಾವು ಮಾನ್ಯ ನ್ಯಾಯಾಲಯದ ಪರ್ಮಿಷನ್ ತಗೊಂಡು ಡ್ರಗ್ಸ್, ಆ್ಯಂಟಿ ಡ್ರಗ್ಸ್ದು ಏನು ಕಮಿಟಿ ಇದೆ, ಡಿಸ್ಪೋಸಲ್ ಕಮಿಟಿ ಇದೆ, ಪ್ರೊಸೀಜರ್ ಪ್ರಕಾರ ಇವತ್ತು ಡಿಸ್ಪೋಸ್ ಮಾಡ್ತಾ ಇದ್ದೀವಿ.
ಅಡಿಷನಲ್ ಎಸ್ಪಿ ಪರಮೇಶ್ವರ ಹೆಗ್ಡೆ, ಎಎಸ್ಪಿ ಕಾರ್ಕಳ ಹರ್ಷಂ ಪ್ರಿಯಂವದ ಪ್ರಭು, ಕಾಪು ವೃತ್ತ ನಿರೀಕ್ಷಕಿ ಜಯಶ್ರೀ ಮಾಣೆ, ಪಡುಬಿದ್ರಿ ಠಾಣಾಧಿಕಾರಿ ಶಕ್ತಿವೇಲು ಉಪಸ್ಥಿತರಿದ್ದರು.